ರ್ಯಾಟ್ ರೇಸ್ ಹೆಂಗಾಗಿದೆ ಅಂದರೆ, ನಾನು ಇಷ್ಟು ದುಡ್ಡು ಮಾಡಬೇಕು, ಇಷ್ಟು ಮನೆ ಕಟ್ಕೋಬೇಕು, ಇಷ್ಟು ನನಗೆ ಇಷ್ಟು ಅಕ್ಯುಮುಲೇಷನ್ ಇರಬೇಕು. ಅದರಿಂದ ನೀವು ಲಿಮಿಟೆಡ್ ಆಗಿ ಏನಾದರೂ ಅಂದರೆ, ಎಷ್ಟು ಸಿಕ್ಕಿದರೆ ನಾನು ಖುಷಿಯಾಗಿದ್ದೀನಾ ಅಂದರೆ ಅದೂ ಇಲ್ಲ.
Is it wrong ಕನಸು ಕಾಣೋದು? ಹೌದು, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ 7-8 ಡಿಜಿಟ್ ದಾಟಬೇಕು ಅನ್ನೋದು, 2-3 ಫ್ಲೋರ್ ಮನೆ ಇರಬೇಕು ಅನ್ನೋದು, is it wrong?
ಅದರಲ್ಲಿ ತಪ್ಪಿಲ್ಲ. That's not wrong at all, but that is not enough.
Okay.
ಎರಡು ಮನೆ ಇದ್ಮೇಲೆ ನಾವು ಖುಷಿಯಾಗಿರ್ತೀವ, ಇಷ್ಟು ಸಾಕು, ನಾನು ಎರಡು ಮನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡಿದ್ದೀನಿ, ಸಾಕಾ ಅಂದರೆ ಇಲ್ಲ, ಮೂರನೇ ಮನೆ ಕಟ್ಟಬೇಕಂತ ಅನಿಸುತ್ತೆ. ಎರಡು ಕಾರ್ ಇದ್ದರೆ ಸರಿನಾ, ಇಲ್ಲ, ಮೂರನೇ ಕಾರ್ ಬೇಕು. ಆಮೇಲೆ ಇಷ್ಟು ವೆಲ್ತ್ ನಾನು ಏನೋ ಅರೇಂಜ್ ಮಾಡಿದ್ದೀನಿ, ಇಷ್ಟು ಸಾಕಂದರೆ ಇಲ್ಲ. ಸೊ ಮನುಷ್ಯರದು ಈ ಓಡಾಟ ಏನಕ್ಕಂದರೆ ಇದು ಆ ಲಿಮಿಟೆಡ್ಗೆ ಸೆಟ್ಲ್ ಆಗಲ್ಲ, ಅನ್ಲಿಮಿಟೆಡ್ ಬೇಕು. ಅನ್ಲಿಮಿಟೆಡ್ ಏನು ಅಂದರೆ ಅದು ತಿಳ್ಕೊಳ್ಳೋಕ್ಕೇ ಇದೆಲ್ಲ ಏನೋ ಮಾಡ್ತಾಯಿದ್ವು. ಅಂದರೆ ನನಗೆ ಈ ದುಡ್ಡಿಂದ ಖುಷಿ ಬರುತ್ತಂದರೆ, ಆ ದುಡ್ಡು ಅಷ್ಟು ದುಡ್ಡು ಮಾಡ್ಕೊಂಡಾದ್ಮೇಲೆ ನಾನು ಲಿಮಿಟೆಡ್ ಆಗಿರ್ತೀನ, ಖುಷಿಯಾಗಿರ್ತೀನ ಅಂದರೆ ಇಲ್ಲ, ಇನ್ನೊಂದು ಚೂರು ಬೇಕು.